ರಾಜ್ಯದ ಅತಿದೊಡ್ಡ ಜಲಾಶಯ ಲಿಂಗನಮಕ್ಕಿ ಗರಿಷ್ಠ ಮಟ್ಟ ತಲುಪಿದ್ದು, ಮುನ್ನೆಚ್ಚರಿಕೆ ಕ್ರಮವಾಗಿ ಮಂಗಳವಾರ ಬೆಳಿಗ್ಗೆ ಹದಿನೈದು ಸಾವಿರ ಕ್ಯೂಸೆಕ್ ನೀರು ನದಿಗೆ ಬಿಡಲಾಯಿತು. ಲಿಂಗನಮಕ್ಕಿ ಜಲಾಶಯವು ಅತಿ ಹೆಚ್ಚು ಜಲವಿದ್ಯುತ್ ನೀಡುವ ವಿದ್ಯುತ್ ಘಟಕಗಳನ್ನು ಹೊಂದಿದ್ದು, ಇದು ಪೂರ್ಣ ಪ್ರಮಾಣದಲ್ಲಿ ಭರ್ತಿಯಾಗುವುದು ಅಪರೂಪ. ಕಳೆದ ವರ್ಷ ಕೂಡ ಪೂರ್ಣ ಪ್ರಮಾಣದಲ್ಲಿ ಭರ್ತಿಯಾಗಿ ನೀರು ನದಿಗೆ ಹರಿಸಲಾಗಿತ್ತು. ಈ ಬಾರಿ ಆಶ್ಲೇಷ ಮಳೆ ಕುಂಠಿತವಾದ ಪರಿಣಾಮ ಭರ್ತಿಯಾಗುವುದು ತಡವಾಗಿತ್ತು. ಈಗ ಮಗೆ ಮಳೆ ಆರ್ಭಟಕ್ಕೆ ಭಾರಿ ಪ್ರಮಾಣದ ಒಳಹರಿವು ಇದ್ದು, ಭರ್ತಿಗೆ ಮೂರು ಅಡಿ ಬಾಕಿ ಇರುವಂತೆ ಹೊಸ ನಿಯಮಾವಳಿ ಪ್ರಕಾರ ನದಿಗೆ ನೀರು ಬಿಡಲಾಗುತ್ತಿದೆ.